ಎಲ್ಲರಿಗೂ ನಮಸ್ಕಾರ, welcome to S L V vlogs. ನಾನಿವತ್ತು ಮಾಡ್ತಿರುವಂತಹ ರೆಸಿಪಿ ಚಿಕನ್ ಲಿವರ್ ಮತ್ತು ಗಿಝರ್ಡ್ ಹಾಕಿ ಒಂದು ಸೈಡ್ ಡಿಶ್ ಥರ ಫ್ರೈ ಮಾಡೋಣ. ಒಂದು ಕಡಾಯಿಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಕರಿಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಇದು ನಾನು ಕಾಲು ಕೆ ಜಿ ಲಿವರು ಮತ್ತು ಕಾಲು ಕೆ ಜಿ ಗಿಝರ್ಡ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಂಡ್ರೆ ಅದಕ್ಕನುಗುಣವಾಗಿ ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋಲ್ವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ನಾನು ಬರೀ ಇಲ್ಲಿ ಬೆಳ್ಳುಳ್ಳಿ ಮಾತ್ರ ಉಪಯೋಗಿಸ್ತಾ ಇದ್ದೀನಿ, ಶುಂಠಿ ಉಪಯೋಗಿಸ್ತಾ ಇಲ್ಲ. ಶುಂಠಿ ಹಾಕಬೇಡಿ, ಚೆನ್ನಾಗಿರಲ್ಲ ಇದು ಫ್ರೈಗೆ. ಬರೀ ಬೆಳ್ಳುಳ್ಳಿನ ಅಜಿಬಿಜಿಯಾಗಿ ಜಜ್ಕೊಂಡು ಅದನ್ನು ಸ್ವಲ್ಪ ಈರುಳ್ಳಿ ಜೊತೆಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಆದಮೇಲೆ ಈಗ ಸಣ್ಣದಾಗಿ ನಾನು ಲಿವರ್ ಮತ್ತು ಗಿಝರ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಒಂದೆರಡು ನಿಮಿಷ ಕೈ ಆಡಿಸಿ. ಕೈ ಆಡಿಸಿ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಚಿಕ್ಕ ಟೇಬಲ್ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನ್ ಅರ್ಶಿಣದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಇನ್ನೊಂದು ಸತಿ ಮಿಕ್ಸ್ ಮಾಡಿ. ಇದು ನಾನು ಲಿವರು ದೊಡ್ಡ ದೊಡ್ಡ ಪೀಸ್, ಲಿವರ್ ಆದರೆ ಬೇಗ ಬೆಂದ್ಕೊಳ್ಳುತ್ತೆ ದೊಡ್ಡ ಪೀಸ್ ಇದ್ರೂ. ಗಿಝರ್ಡು ಅಷ್ಟು ಬೇಗ ಚೆನ್ನಾಗಿ ಬೇಯಲ್ಲ, ಹಾಗಾಗಿ ನನಗೆ ಅಷ್ಟು ದೊಡ್ಡ ಪೀಸಾಗಿದ್ರೂ ಚೆನ್ನಾಗಿ ಕಾಣ ತಿನ್ನೋಕೆ ಚೆನ್ನಾಗಿ ಅನಿಸಲ್ಲ ಅಲ್ವ, ಹಾಗಾಗಿ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಬೇಯೋಕ್ಕೂ ಬೇಗ ಬೇಯ್ ಬೆಂದ್ಕೊಬಿಡುತ್ತೆ, ಇಲ್ಲಾಂದರೆ ಬೇ ಅಷ್ಟು ಬೇಗ ಬೇಯಲ್ಲ. ಈಗ ಉಪ್ಪೆಲ್ಲ ಹಾಕಿದ್ದೀರಲ್ವ, ಒಂದೆರಡು ಸತಿ ಕೈ ಆಡಿಸಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಮುಚ್ಚಿಡೋಣ. ಅದು ನೀರೆಲ್ಲ ಬಿಟ್ಕೊಂಡು ಅದರಲ್ಲೇ ಸ್ವಲ್ಪ ಬೇಯಲಿ. ಆಮೇಲೆ ಮತ್ತೆ ಇನ್ನೊಂದು ಸತಿ ಆ ಪ್ಲೇಟ್ನ ಓಪನ್ ಮಾಡಿ ಮತ್ತೆ ಇನ್ನೊಂದು ಸತಿ ನೀಟಾಗಿ ಕೈ ಆಡಿಸಿ ಮುಚ್ಚಿಡಿ. ಈ ನೀರು ಏನು ಅದರಲ್ಲಿ ನೀರು ಬಂದಿದೆ ಅದು ಫುಲ್ಲು ನೀರು ಡ್ರೈ ಆಗೋ ತನಕನೂ ನೀಟಾಗಿ ಬೇಯಬೇಕು. ಆಮೇಲೆ ಮತ್ತೆ ಇದಕ್ಕೆ ನೀರು ಹಾಕಬೇಕು. ಇವಾಗ ನೀವು ಆವಾಗ ಅಷ್ಟು ನೀರಿತ್ತಲ್ವ, ಇವಾಗ ಆಲ್ರೆಡಿ ನೀರು ಫುಲ್ಲು ಕಡಿಮೆ ಆಗಿದೆ. ಇವಾಗ ಮತ್ತೆ ಇದಕ್ಕೆ ಏನೇನು ಮಸಾಲೆ ಬೇಕು ಈ ಟೈಮಲ್ಲೇ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಪೆಪ್ಪರ್ಸ್ ಪುಡಿ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪುಡಿ ಮತ್ತು ಕಾಲು ಟೇಬಲ್ ಸ್ಪೂನು ಧನಿಯಾ. ನಾನಿಲ್ಲಿ ಅರ್ಧ ಕೆ ಜಿಗೆ ಮಾಡ್ತಿದ್ದೀನಲ್ವ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕಿದ್ದೀನಿ ಇವಾಗ ಕಾಲು ಟೇಬಲ್ ಸ್ಪೂನು. ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನು ಗರಂ ಮಸಾಲ ಹಾಕಿ. ಇಲ್ಲಿ ನೀವು ಬೇಕಾದರೆ ಖಾರದ ಪುಡಿ ಯೂಸ್ ಮಾಡ್ಬೋದು. ನಾನು ಪೆಪ್ಪರ್ ಪುಡಿನೇ ಆಲ್ರೆಡಿ ಖಾರ ಇರುತ್ತಲ್ವ, ಹಾಗಾಗಿ ಜಾಸ್ತಿ ಹಾಕಿಲ್ಲ, ನಂಗೆ ಸಾಕಾಗುತ್ತೆ ಇಷ್ಟೇ. ಮತ್ತು ಒಂದು ಲಿಂಬೆಹಣ್ಣು ಗಾತ್ರದ್ದು ಆಗೋಷ್ಟು ಹುಣಸೆ ಹುಳಿನ ನಾನು ಕಿವುಚಿಟ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ಹಾಕಿ ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಎಲ್ಲ ಆದಮೇಲೆ ಮತ್ತು ಇವಾಗ ಇದಕ್ಕೆ ನೀರು ಹಾಕಬೇಕು. ಯಾಕಂದರೆ ಗಿಝರ್ಡು ಅಷ್ಟು ಬೇಗ ಬೆಂದ್ಕೊಳ್ಳಲ್ಲ, ಗಟ್ಟಿ ಇರುತ್ತಲ್ವ ಅದು ಬೇಗ ಬೇಯಲ್ಲ. ಹಾಗಾಗಿ ಇವಾಗ ಅವೆರಡು ಮುಳುಗಷ್ಟು ನೀರು ಹಾಕಿ. ಇದು ಏನಿಲ್ಲ ಅಂದರೂ ಇಪ್ಪತ್ತೈದು ನಿಮಿಷ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನಾದರೂ ಟೈಮ್ ಹಿಡಿಯುತ್ತೆ. ಈ ಕರ್ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮತ್ತೆ ಮುಚ್ಚಿಡೋಣ ನಾವು. ನಿಮಗೆ ಈಗ ಜಾಸ್ತಿ ಟೈಮ್ ತಗೊಳುತ್ತೆ ಇದು ಅಂತಂದರೆ ಏನು ಮಾಡಿ ಅಂದರೆ, ಒಂದು ಕುಕ್ಕರಲ್ಲಿ ಎಣ್ಣೆ ಏನೂ ಹಾಕಬೇಡಿ. ಈ ಲಿವರು ಮತ್ತು ಗಿಝರ್ಡನ್ನ ವಾಶ್ ಮಾಡಿ ಅದನ್ನು ನೀಟಾಗಿ ನೀರು ಸೋಸಿ ಕುಕ್ಕರಿಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ ಹೊಡೆಸ್ಕೊಳ್ಳಿ. ಆವಾಗ ಬೆಂದಿರುತ್ತೆ. ಬೆಂದಾದಮೇಲೆ ತೆಗೆದು ಮತ್ತೆ ಸೇಮ್ ಇದೇ ಥರನೇ ಒಗ್ಗರಣೆ ಮಾಡ್ಕೋಬೋದು. ಇಲ್ಲಾಂದರೆ ನನಗೆ ಕುಕ್ಕರಲ್ಲಿ ಮಾಡಿದ್ದು ನನಗೆ ಅಷ್ಟು ಇಷ್ಟ ಆಗೋಲ್ಲ, ನಾನು ಹಾಗಾಗಿ ಡೈರೆಕ್ಟಾಗಿ ಹಿಂಗೆ ಪಾತ್ರೆಯಲ್ಲೇ ಮಾಡಿ ಬೇಯಿಸ್ಕೋತೀನಿ. ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ಅಷ್ಟೇ. ಇವಾಗ ನೋಡಿ ಎಲ್ಲ ನೀರು ನೀಟಾಗಿ ಡ್ರೈ ಆಗಿದೆ. ಇನ್ನೂ ನಿಮಗೆ ಡ್ರೈ ಆಗಬೇಕಂದ್ರೆ ಒಂದು ಇನ್ನೊಂದು ಎರಡು ನಿಮಿಷ, ನಂಗೆ ಇನ್ನೂ ಡ್ರೈ ಆಗಬೇಕು, ಅದಕ್ಕೆ ನಾನು ಇನ್ನೊಂದು ಎರಡು ನಿಮಿಷ ಮುಚ್ಚಿ ಪ್ಲೇಟ್ನ ಮುಚ್ಚಿ ಬೇಯೋಕೆ ಇಡ್ತಾಯಿದ್ದೀನಿ. ನಾನು ಇದನ್ನು ರಸಮ್ ಜೊತೆಗೆ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಬೇಳೆ ಸಾರು, ರಸಮ್ಮು ಆ ಥರ ಏನಾದರೂ ಸಾಂಬಾರಿದ್ದರೆ ಸೈಡ್ ಡಿಶ್ ಬೇಕು ಅಂದರೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದು ತುಂಬ ಇಷ್ಟವಾದ ರೆಸಿಪಿ. ನಾನು ಮಾಡಿರೋದು ಮಾಡೋದ್ರಲ್ಲೇ ಇದು ತುಂಬ ಚೆನ್ನಾಗಿರುತ್ತೆ, ನನಗೂ ತುಂಬ ಇಷ್ಟ ಆಗುತ್ತೆ. ಸಿಂಪಲಾಗಿರುತ್ತೆ, ಇದೇನು ಜಾಸ್ತಿ ಅದೇ ಬೇಯೋದಕ್ಕೆ ಒಂದು ಟೈಮ್ ಅನ್ನೋದು ಬಿಟ್ಟರೆ ಜಾಸ್ತಿ ಏನು ಇದಕ್ಕೆ ಇಂಗ್ರೀಡಿಯೆಂಟ್ಸು ಅಷ್ಟೊಂದು ಬೇಕಾಗಲ್ಲ, ಈಸಿಯಾಗೂ ಮಾಡ್ಬೋದು. ಈಗ ಪ್ರೆಗ್ನೆಂಟ್ ಲೇಡೀಸ್ ಯಾರು ಇರ್ತಾರೆ ಅವರಿಗೂ ಇವಾಗ ಯಾರಿಗೆ ಫೋಲಿಕ್ ಆ್ಯಸಿಡ್ ನೀಡಿರುತ್ತಲ್ಲ ಅದು ಅಂಥವರು ಸಹ ಲಿವರ್ನ ತಿಂದರೆ ಒಳ್ಳೆಯದು. ಜಾಸ್ತಿಯಾಗಿ ತಿನ್ನಬೇಡಿ, ಸ್ವಲ್ಪ ಒಂದು ವಾರದಲ್ಲಿ ಎರಡು ಸತಿನಾದರೂ ಯೂಸ್ ಮಾಡಿ. ಇದು ಏನಾದರೂ ಬರ್ತ್ ರಿಸ್ಕ್ ಏನಾದರೂ ಇದ್ದರೆ ಇದರಿಂದ ಕಡಿಮೆ ಆಗುತ್ತೆ, ಇದರಲ್ಲಿ ಫೋಲಿಕ್ ಆ್ಯಸಿಡ್ ಇರುತ್ತೆ ಹಾಗಾಗಿ. ಮತ್ತು ಮಕ್ಕಳು ಯಾರು ಇವಾಗ ಅವರಿಗೆ ನಾನ್ ವೆಜ್ ಇಂಟ್ರೊಡ್ಯೂಸ್ ಮಾಡ್ತೀವಿ ಅನ್ನೋರಿಗಾದ್ರೂ ಈಗ ಲಿವರ್ ಬೇಗ ತಿನ್ಕೋತಾರೆ. ಬೇರೆ ಚಿಕನಲ್ಲಿ ಪೀಸ್ ಕೊಟ್ಟರೆ ಅಷ್ಟು ಬೇಗ ತಿನ್ಕೊಳ್ಳೋಕ್ಕಾಗಲ್ಲ. ಇದರಲ್ಲಿ ಬಿ ಟ್ವೆಲ್ ರಿಚ್ ಇರೋ ರಿಚ್ ಇರುತ್ತೆ, ಹೈ ಪ್ರೋಟೀನ್ ಇರುತ್ತೆ. ಹಾಗಾಗಿ ಒಂದು ವೀಕ್ಲಿ ಒಂದು ಸತಿನಾದರೂ ಮಾಡ್ಕೊಳ್ಳಿ. ಯಾರು ಬ್ಯಾಚುಲರ್ಸ್ ಇದ್ರೂ ಅಷ್ಟೇ, ಏನು ಮಾಡೋಕ್ಕೆ ಬರಲ್ಲ ಅನ್ನೋರು ಇದನ್ನು ಟ್ರೈ ಮಾಡ್ಬೋದು. ಇದಕ್ಕೇನು ಮಿಕ್ಸಿ ಬೇಕಾಗಲ್ಲ ಅಥವಾ ಜಾಸ್ತಿ ಏನು ಮಸಾಲೆ ಐಟಮ್ ಬೇಕಾಗಲ್ಲ, ಏನಿಲ್ಲ, ಸಿಂಪಲಾಗಿ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಫೈನಲಾಗಿ ಈಗ ಚಿಕನ್ ಲಿವರ್ ಮತ್ತು ಗುಂಡಿಗೆಕಾಯಿ ಫ್ರೈ ರೆಡಿಯಾಗಿದೆ. ಇದು ನಮ್ಮ ಕಣ್ಣುಗಳು ಮತ್ತು ವೈಟ್ ವೈಟ್ ಬ್ಲಡ್ ಸೆಲ್ಸ್ನ ಆರೋಗ್ಯಕ್ಕೆ ತುಂಬ ಅವಶ್ಯಕ ಅವಶ್ಯಕವಾದದ್ದು. ನೀವು ಒಂದು ಸತಿ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.